Hello friends, welcome to my channel serial Samachara. Bigg Boss ಹನುಮಂತುಗೆ ಸಿನಿಮಾ ಆಫರ್, ಸ್ಯಾಂಡಲ್ವುಡ್ಗೆ ಎಂಟ್ರಿ ಯಾವಾಗ, ಯಾವ ಚಿತ್ರ, ಇಲ್ಲಿದೆ ಡೀಟೇಲ್ಸ್. ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿಜೇತ ಹನುಮಂತ ಲಮಾಣಿ ಅವರಿಗೆ ಸಿನಿಮಾ ಆಫರ್ ಬಂದಿದ್ದು, ಅವರು ಸ್ಯಾಂಡಲ್ವುಡ್ಗೆ ಎಂಟ್ರಿ ಯಾವಾಗ ಕೊಡ್ತಿದ್ದಾರೆ, ಇಲ್ಲಿದೆ ಡೀಟೇಲ್ಸ್. ಹನುಮಂತ ಲಮಾಣಿ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗಿನಿಂದಲೂ ಒಂದು ರೀತಿಯಲ್ಲಿ ಹೀರೋ ಆಗಿಯೇ ಮೆರೆದವರು. ಮನೆ ಮಂದಿಗೂ ಅಚ್ಚುಮೆಚ್ಚಾಗಿದ್ದರು. ಜೊತೆಗೆ ಜನರಿಗೂ ಕೂಡ. ಇದೇ ಕಾರಣಕ್ಕೆ ಅವರು ಐದು ಕೋಟಿಗೂ ಅಧಿಕ ವೋಟ್ ಪಡೆದು ಬಿಗ್ ಬಾಸ್ ವಿಜೇತರಾಗಿದ್ದಾರೆ. ಬಿಗ್ ಬಾಸ್ ಇತಿಹಾಸದಲ್ಲಿಯೇ ಇದು ಭಾರೀ ವೋಟ್ ಎನ್ನಲಾಗುತ್ತಿದೆ. ಬಿಗ್ ಬಾಸ್ನಲ್ಲಿ ಗೆಲ್ಲಲಿ ಬಿಡಲಿ, ಒಮ್ಮೆ ಅಲ್ಲಿ ಕಾಲಿಟ್ಟು ಹೊರಗೆ ಬಂದರೆ ಅವರು ಕೆಲ ತಿಂಗಳವರೆಗೆ ದೊಡ್ಡ ಸೆಲೆಬ್ರಿಟಿ ಆಗಿರುತ್ತಾರೆ. ಅವರಿಗೆ ಒಳ್ಳೊಳ್ಳೆ ಅವಕಾಶಗಳು ಹುಡುಕಿ ಬಂದು ಜೀವನ ಪೂರ್ತಿ ಸೆಲೆಬ್ರಿಟಿ ಆಗುತ್ತಾರೆ. ಎಲ್ಲರಿಗೂ ಈ ಅದೃಷ್ಟ ಒಲಿಯುವುದಿಲ್ಲ. ಮುಂದಿನ ಸ್ಪರ್ಧೆ ಬರುವವರೆಗೆ ಹಿಂದಿನ ಸೀಸನ್ ಸ್ಪರ್ಧಿಗಳು ಚಲಾವಣೆಯಲ್ಲಿ ಇರುತ್ತಾರೆ. ಆಮೇಲೆ ಅವರು ಮಾಮೂಲಿ ಜನರಾಗಿ ಬಿಡುತ್ತಾರೆ. ಆದರೆ ಕೆಲವರಿಗೆ ಅದೃಷ್ಟ ಒಲಿದು ಬರುತ್ತದೆ. ಅಂಥವರಲ್ಲಿ ಒಬ್ಬರು ಹನುಮಂತ ಲಮಾಣಿ. ತಮ್ಮ ಮುಗ್ಧತೆಯಿಂದ ಹನುಮಂತ ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಸಹಜವಾಗಿ ಬಿಗ್ ಬಾಸ್ ಅಥವಾ ಇಂಥ ರಿಯಾಲಿಟಿ ಶೋಗಳಲ್ಲಿ ವಿಜೇತರಾದವರಿಗೆ ಸಿನಿಮಾ ಆಫರ್ಗಳು ಸಿಗುವುದು ಉಂಟು. ಅದೇ ರೀತಿ ಹನುಮಂತ ಲಮಾಣಿ ಅವರಿಗೂ ಈಗ ಸ್ಯಾಂಡಲ್ವುಡ್ನಿಂದ ಆಫರ್ಗಳು ಬರುತ್ತಿವೆ ಎಂದು ಸುದ್ದಿ ಇದೆ. ಹನುಮಂತು ನಟನೆಯನ್ನು ನೋಡಲು ಎಲ್ಲರೂ ಕಾದು ಕುಳಿತಿದ್ದಾರೆ. ಹನುಮಂತು ನಟನೆಯನ್ನು ಮಾಡುವಲ್ಲಿ ಪಳಗಿರುವ ಕಾರಣದಿಂದ ಅವರಿಗೆ ಸಿನಿಮಾದಲ್ಲಿ ನಟನೆ ದೊಡ್ಡ ಕಷ್ಟ ಎನ್ನಿಸಲಿಕ್ಕೆ ಇಲ್ಲ. ಒಂದಿಷ್ಟು ತರಬೇತಿ ಕೊಟ್ಟರೆ ಸ್ಟಾರ್ ಆಗಬಹುದು ಎನ್ನುವ ಲೆಕ್ಕಾಚಾರದಲ್ಲಿ, ಜೊತೆಗೆ ಅವರಿಗೆ ಇರುವ ಜನಪ್ರಿಯತೆಯಿಂದ ತಮ್ಮ ಸಿನಿಮಾ ಓಡಬಹುದು ಎನ್ನುವ ಕಾರಣದಿಂದ ಕೆಲವರು ಇದಾಗಲೇ ಹನುಮಂತು ಅವರನ್ನು ಅಪ್ರೋಚ್ ಮಾಡಿದ್ದಾರೆ ಎಂದು ಸುದ್ದಿಯಾಗುತ್ತಿದೆ. ಆದರೆ ಹನುಮಂತು ಸದ್ಯ ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಯಾವುದೇ ಕಾರಣಕ್ಕೂ ಸಿನಿಮಾಗೆ ಎಂಟ್ರಿ ಕೊಡುವುದಿಲ್ಲ ಎಂದು ಇದಾಗಲೇ ಹೇಳಿದ್ದಾರೆ. ಬಿಗ್ ಬಾಸ್ನಿಂದ ಹೊರಕ್ಕೆ ಬಂದಾಗ ಮಾಧ್ಯಮಗಳಿಗೆ ನೀಡಿದ್ದ ಸಂದರ್ಶನದಲ್ಲಿಯೂ ಸಿನಿಮಾ ಬಗ್ಗೆ ಕೇಳಿದಾಗ ಹನುಮಂತು ನಾನು ಮದುವೆಯಾಗುತ್ತೇನೆ, ಆದರೆ ಸಿನಿಮಾ ಉಸಾಬರಿ ಬೇಡ ಎಂದೇ ಹೇಳಿದ್ದರು. ಈಗಲೂ ಕೂಡ ಸಿನಿಮಾಕ್ಕೆ ಎಂಟ್ರಿ ಕೊಡುವುದು, ಗಂಟೆಗಟ್ಟಲೆ ಮೇಕಪ್ ಮಾಡಿಕೊಂಡು ಇರುವುದು ಎಲ್ಲ ನನಗೆ ಇಷ್ಟವಿಲ್ಲ ಎಂದು ಹೇಳಿದ್ದಾರೆ. ನಾನು ಹೇಗಿದ್ದೇನೋ ಹಾಗೆಯೇ ಇರುತ್ತೇನೆ ಎಂದು ಹೇಳಿರುವುದಾಗಿ ವರದಿಯಾಗಿದೆ. ಅದೇನೇ ಇದ್ದರೂ ಐದು ಕೋಟಿಯಷ್ಟು ಹನುಮಂತು ಫ್ಯಾನ್ಸ್ ಮಾತ್ರ ಬೆಳ್ಳಿ ಪರದೆಯ ಮೇಲೆ ಹನುಮಂತು ಲಮಾಣಿ ಅವರನ್ನು ನೋಡಲು ಕಾತರದಿಂದ ಕಾಯ್ತಿದ್ದಾರೆ. ಮತ್ತೊಮ್ಮೆ ಹನುಮಂತು ಮನಸ್ಸು ಮಾಡಿ ಸಿನಿಮಾಗೆ ಒಪ್ಪಿಕೊಳ್ಳಲಿ ಎನ್ನುವುದು ಅವರ ಆಸೆಯಾಗಿದೆ. ಅವರು ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡುವುದು ಯಾವಾಗ, ಯಾವ ಸಿನಿಮಾ ಎಂಬೆಲ್ಲ ಪ್ರಶ್ನೆಗಳನ್ನು ಅವರ ಅಭಿಮಾನಿಗಳು ಕೇಳುತ್ತಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and subscribe ಮಾಡಿ.